ಇಂದು ಬೆಂಗಳೂರಿನ ಲೋಕ ಜನಶಕ್ತಿ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಮರಳಿಬಾರದ ದಿನಗಳು ಕನ್ನಡ ಚಿತ್ರದ ಟೀಸರ್ ಅನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಲಾಯಿತು. ಈ ಸಮಾರಂಭದಲ್ಲಿ ಲೋಕ ಜನಶಕ್ತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಜಗನ್ನಾಥ್ ಅವರು ಮತ್ತು ಮಾನವ ಹಕ್ಕುಗಳ ಸಂರಕ್ಷಣೆ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಜೊತೆಯಲಿ ಪತ್ರಿಕೆಯ ಸಂಪಾದಕರಾದ ಕೆಎನ್ಸಿ ಸುರೇಶ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಚಿತ್ರದ ಕುರಿತು ಮಾತನಾಡಿದ ಅತಿಥಿಗಳು, ಮರಳಿಬಾರದ ದಿನಗಳು ಸಿನಿಮಾ ಸಿನಿಪ್ರಿಯರ ಮನಗೆದ್ದು ಕನ್ನಡ ಚಲನಚಿತ್ರ ಕ್ಷೇತ್ರಕ್ಕೆ ಮತ್ತೊಂದು ಕೀರ್ತಿ ತರಲಿ ಅಂತ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಚಿತ್ರದ ನಾಯಕಿಯಾದ ನಟಿ ಭಾಗ್ಯಶ್ರೀ ಅವರ ಹುಟ್ಟುಹಬ್ಬವನ್ನು ಈ ಕಾರ್ಯಕ್ರಮದಲ್ಲಿ ಆಚರಿಸಲಾಗಿದ್ದು, ಸಮಾರಂಭಕ್ಕೆ ಮತ್ತಷ್ಟು ವಿಶೇಷತೆ ನೀಡಿತು. ಸಿನಿಮಾ ತಂಡದ ಸದಸ್ಯರ ಉಪಸ್ಥಿತಿಯಲ್ಲಿ ನಡೆದ ಈ ಕಾರ್ಯಕ್ರಮ ಉತ್ಸಾಹ ಹಾಗೂ ಸಂಭ್ರಮದಿಂದ ನೆರವೇರಿತು.
ಹಾಂ
Thank you sir.
ಹಾಂ ಏನೋ ನಮ್ಮ ಆಫೀಸಲ್ಲಿ ಅಲ್ವಾ? ಹಾಂ,
ಮೊಬೈಲ್ ಕೊಡ್ತೀನಿ ನಾನು.
ಮೊಬೈಲ್ ಹೊಸ ಕೊಡಬೇಕು, ಕೊಡ್ತೀನಿ. ಆ ಟೈಮ್ ಬಂದಿದೆ, ಕೊಡೋಣ. ಇದಕ್ಕೆ ಹಚ್ಚೋದೇನು ಬೇಡಲ್ಲ, ಬೇಡ, ಕಟ್ ಮಾಡಿ. ಎಲ್ಲ ಹೇಳ್ರಿ.
Happy birthday to you. Birthday to you.
ನಿಮ್ಮ ಮೊದಲು ತಿನ್ನಿಸ್ತೀನಿ
ಬರುತ್ತಿತ್ತು.
ಅಲ್ವಾ? ಐಸು ಹಂಗೆ ಕರ್ಬಿಡ್ತದೆ ಹಂಗೆ ಕೈಯಲ್ಲಿ.
ಬಿಸ್ಕೆಟ್.
ಹಾಂ, ಓಕೆ, thank you.
ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ನಿಮ್ಮ ಆರೋಗ್ಯ ಆರೋಗ್ಯ ಭಾಗ್ಯ ಮತ್ತು ಯಶಸ್ಸು ಹೀಗೆ ನಡೀತಾ ಇರಲಿ.
ನೂರು ಕಾಲ ಸಾವಿರಾರು ಕಾಲ ಹಿಂಗೆ ಬರಪ್ಪ. ಏನು ಕೂದಲು ಬಂದೈತಾ?
ಇದು ಕ್ರೀಮ್ ಇದು.
ಐದು ನಿಮಿಷ.
Thank you.
Thank you. ಬಟ್ಟೆ ಇರಲಿಲ್ಲ, ಬಟ್ಟೆ ಇಲ್ಲ.
ಬಿಸಿ ಬಿಸಿ.
ಇಲ್ಲಿ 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 ಇಲ್ಲಿ.
ಮತ್ತೊಮ್ಮೆ ಮಗದೊಮ್ಮೆ ಭಾಗ್ಯ ಮೇಡಮ್ನವರ ಜನ್ಮ ಜಯಂತಿಯ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನಾ ವತಿಯಿಂದ ಆರ್ಥಿಕ ಶುಭಾಶಯವನ್ನು ಕೋರುತ್ತಾ, ಈ ಈ ದೇಶದ ಎಲ್ಲ ದೇವಾನ್ ದೇವತೆಗಳ ಶಕ್ತಿ ಆಕೆ ಮೇಲೆ ಆಶೀರ್ವಾದ ಇರಲಿ. ಹಾಗೆ ಮಾಮೂಲಿ ನಾವು ಹೇಳ್ದಂಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದನೂ ಕೂಡ ಅವ್ರ ಮೇಲೆ ಸದಾ ಇರಲಿ. ಅವರು ಇನ್ನೂ ನೂರು ಕಾಲ ಈ ಸಮಾಜಕ್ಕೆ ಸೇವೆ ಮಾಡುವಂಥ ಶಕ್ತಿ ಯುಕ್ತಿ ಎಲ್ಲ ಭಗವಂತ ಕರುಣಿಸ್ಲಿ. ಮತ್ತು ಈ ಮುಂಬರುವ ದಿನಗಳಲ್ಲಿ ದಲಿತ ಸೇನೆಯಲ್ಲಿ ಒಳ್ಳೆ ಪೋಸ್ಟನ್ನು ತಗೊಂಡು ಬಹಳ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಒಳ್ಳೆ ಹೆಸರು ಮಾಡಲಿ. ಲೋಕ ಜನಶಕ್ತಿ ಪಾರ್ಟಿಯಿಂದ ಮುಂಬರುವ ಬಿ ಬಿ ಎಂ ಪಿ ಎಲೆಕ್ಷನಲ್ಲಿ ಗೆದ್ದಿ ಅವರು ಬಿ ಎಲ್ ಜೆ ಪಿ ಪಾರ್ಟಿಯಿಂದ ಗೆದ್ದು ಬರಲಿ ಅಂತ ಆಶಿಸ್ತೀವಿ. ನಾವೆಲ್ಲರೂ ಕೂಡ ಅವರ ಅವರ ಕೈಯನ್ನು ಬಲಪಡಿಸೋ ಮುಖಾಂತರ ಅವರ ಬೆಂಬಲವಾಗಿ ನಾವು ನಿಲ್ತೀವಿ. ಇಡೀ ರಾಜ್ಯದ ಎಲ್ಲ ದಲಿತ ಸೇನೆ ಮತ್ತು ಲೋಕ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರು ಮತ್ತೆ ನಮ್ಮ ಚಿರಾಗ್ ಪಾಸ್ವಾನ್ಜಿ ಅವರ ಆಶೀರ್ವಾದ ಅಂತೂ ಖಂಡಿತ ಅವ್ರಿಗೆ ಅನುಗ್ರಹ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಅವರ ಹುಟ್ಟುಹಬ್ಬದ ಶುಭಾಶಯವನ್ನ ದೇವರು ಭಗವಂತ ಚೆನ್ನಾಗಿ ಚೆನ್ನಾಗಿಡ್ಲಿ. ಎಲ್ಲ ಆ ಸಮಾಜದಲ್ಲಿರ್ತಕ್ಕಂಥ ಆಗು ಹೋಗುಗಳನ್ನ ಕಷ್ಟ ಸುಖ ದುಃಖ ದುಮ್ಮಾನಗಳನ್ನೆಲ್ಲ ಎದುರಿಸ್ಕೊಂಡು ಬರಲಿ. ಸಾಧ್ಯವಾದಷ್ಟು ಆ ಹೆಣ್ಣು ಮಕ್ಕಳಿಗೆ ಎಲ್ಲೆಲ್ಲಿ ದೌರ್ಜನ್ಯ ದಬ್ಬಾಳಿಕೆಗಳಾಗ್ತವೆ ಅದರ ವಿರುದ್ಧ ಸಿಡಿದೇಳಿ ಆ ಪ್ರಕಾರ ನಾವೆಲ್ಲರೂ ಕೂಡ ನಾವಿರ್ತೀವಿ. ರಾಜ್ಯಾದ್ಯಂತ ನಮ್ಮ ಕಾರ್ಯಕರ್ತರು ಇದ್ದೇ ಇದ್ದೀವಿ ಮತ್ತೆ ಇರ್ತೀವಿ, ಅವ್ರ ಜೊತೆಗೆ ಒಟ್ಟೊಟ್ಟಿಗೆ ಇರ್ತೀವಿ. ಬಟ್ ಮುಂಬರುವ ದಿನಗಳಲ್ಲಿ ಬಹಳ ದೊಡ್ಡ ಶಕ್ತಿಯಾಗಿ ಬೆಳೀಲಿ ಅಂತಕ್ಕಂಥ ಆ ಆಶಯವನ್ನು ಹೇಳ್ತಾ ನನ್ನ.
ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ಎಲ್ ಜೆ ಪಿ ಪಾರ್ಟಿ ಜಗಣ್ಣನವರ ರಾಜ್ಯಾಧ್ಯಕ್ಷರ ಆಫೀಸಿಗೆ ಬಂದಿದ್ದೆ. ಆ ಟೈಮಲ್ಲಿ ಒಂದು ಹೆಣ್ಣು ಮಗನ ಪರಿಚಯ ಮಾಡಿಸ್ಬೇಕು ಅಂದರೆ, ಇವತ್ತು ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ನಮ್ಮ ಸರ್ಕಾರ ಆಗಿರ್ಬೋದು, ಈ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ಎಲ್ಲೋದ್ರೂ ಅವ್ರಿಗೆ ಒಂದು ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಇಲ್ಲ ಮಹಿಳಾ ಇಲಾಖೆ ಆಗಿರ್ಬೋದು, ಅವ್ರಿಗೆ ಯಾವುದೇ ರೀತಿಯಿಂದ ಅವ್ರಿಗೆ ರಕ್ಷಣೆ ಇಲ್ಲ ಇಲ್ಲದಂತಾಗಿದೆ. ಹಾಗಾಗಿ ಇವತ್ತು ನಮಗೆ ಒಬ್ಬ ಸ್ನೇಹಿತೆ ಸಿಕ್ಕಿದ್ದಾರೆ. ಅವರು ಮರಳಿ ಬಾರದ ದಿನಗಳ ಚಿತ್ರದ ನಟಿ. ಆಕ್ಚುಲಿ ಅವರು ಇವತ್ತು ಹುಟ್ಟದಬ್ಬ ನಮಗೆ ಗೊತ್ತಿಲ್ಲ, ನಾವು ಬಂದಿದ್ದೀವಿ. ಅವರ ಹುಟ್ಟದಬ್ಬನ ನಮ್ಮ ಜಗಣ್ಣರ ಆಫೀಸಲ್ಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಅವರ ಚಿತ್ರ ಅಧೂರಿಯಾಗಿ ಓಡಲಿ, ತುಂಬ ಚೆನ್ನಾಗಿ ಹೋಗ್ಲಿ. ಏಕೆಂದರೆ ಹೆಣ್ಣು ಮಕ್ಕಳು ಕಷ್ಟ ಬಿದ್ದು ಮಾಡಿರ್ತಾರೆ. ಆ ಚಿತ್ರಕ್ಕೆ ಎಲ್ಲರ ಇಡೀ ಕರ್ನಾಟಕ ರಾಜ್ಯ ಬೆಂಬಲ ಕೊಡಲಿ. ಹಾಗೂ ನಾನು ಸಹ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ರಾಜ್ಯಾಧ್ಯಕ್ಷನಾಗಿ ಹಾಗೂ ಜೊತೆಯಲ್ಲಿ ಪತ್ರಿಕೆ ಸಂಪಾದಕನಾಗಿ, ಜೊತೆಯಲ್ಲಿ ನ್ಯೂಸ್ ಚಾನೆಲ್ ಆಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ಅವ್ರಿಗೆ ಅವ್ರು ಏನೇ ಕೆಲಸ ಮಾಡಿದ್ರು ಅದು ಉನ್ನತ ಸ್ಥಾನಕ್ಕೆ ಹೋಗ್ತಾ ಇರಲಿ, ಅವ್ರಿಗೆ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಡಲಿ ಅಂತ ಅಂದ್ಬಿಟ್ಟು ಜಗಣ್ಣ ನಾನು ಅವ್ರ ಜೊತೆ ಸದಾಕಾಲ ಇರ್ತೀವಿ ಅಂತ, ಹೆಣ್ಣು ಮಕ್ಕಳ ಜೊತೆ ಸದಾ ಸದಾಕಾಲ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you, thank you very much. Thank you.